ತಗ್ಲಾಕೊಂಡಂಥ ರಜತ್ ತೀರ್ಪೆ ಶೋಕಿಗಳು ಮಾಡೋದು, ತೀರ್ಪೆ ಶೋಕಿಗಳು ಮಾಡೋದು. ನೋಡಿ, ದೃಶ್ಯದಲ್ಲಿ ಗಮನಿಸ್ಬೋದು ನೀವು. ಈ ರೀಲ್ಸ್ ಮಾಡೋದು ಏನೋ ಸಾಮಾಜಿಕ ಜಾಲತಾಣದಲ್ಲಿ ಈತ ಒಬ್ಬ ಸೆಲೆಬ್ರಿಟಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಏನ್ ಬೇಕಾದ್ರೆ ಮಾಡ್ಬೋದು, ಜನ ರಿಸೀವ್ ಮಾಡ್ಬಿಡ್ತಾರೆ ಅನ್ನುವಂಥ ಒಂದು ದುರಂಕಾರ, ದುರಂಕಾರ ಈತನಿಗೆ. ಆ ದುರಂಕಾರ ಇಟ್ಕೊಂಡು ರೀಲ್ಸ್ ಮಾಡಿ ಅದನ್ನ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ಮಿಸ್ಟರ್ ರಜತ್, ಈಗ ಆತನ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ಕ್ರಿಮಿನಲ್ ಕೇಸ್ ಕಮಿಷನರ್ ಅವರಿಂದ ಅಪ್ರಿಷಿಯೇಷಬಲ್, ಅಂದ್ರೆ ಕಮಿಷನರ್ನ ಈ ವಿಚಾರಕ್ಕೆ ಅಪ್ರಿಷಿಯೇಟ್ ಮಾಡ್ಬೇಕು ನಾವು. ದಯಾನಂದ್ ಸಾಹೇಬ್ರೆ, ಬಿಡಬೇಡಿ ಇಂಥವ್ರನ್ನ, ಅರೆಸ್ಟ್ ಮಾಡಿ, ಒದ್ದು ಒಳಗಡೆ ಹಾಕಿ, ಒದ್ದು ಒಳಕ್ಕೆ ಹಾಕಿ. ತರಲೆ ಮಾಡೋ ಸೆಲೆಬ್ರಿಟಿಗಳಿಗೆ ಒಂದು ಮೆಸೇಜ್ ಅನ್ನ ಕೊಡಿ ಈ ಮೂಲಕ. ಕಾನೂನು ಮೀರಿದ್ರೆ ಎಲ್ಲರಿಗೂ ಇದೇ ಗತಿ ಆಗೋದು ಅಂತ ತೋರಿಸ್ಕೊಡಿ. ತೀರ್ಪೆ ಶೋಕಿ ಇವರಿಗೆ. ಏನು ಸೆಲೆಬ್ರಿಟಿ ಅಂದ ಮಾತ್ರಕ್ಕೆ ಏನ್ ಬೇಕಾದ್ರೆ ಮಾಡ್ಬೋದು, ಯಾರು ಕೇಳಲ್ಲ, ನಮ್ಮನ್ನ ಫಾಲೋ ಮಾಡ್ತಾರೆ, ಇನ್ನಷ್ಟು ಫಾಲೋವರ್ಸ್ ಜಾಸ್ತಿ ಆಗ್ತಾರೆ ಅನ್ನುವ ಒಂದು ದುರಂಕಾರ ಇವರಿಗೆ. ಇವರಿಗೆ ಯಾವ ಶಬ್ದ ಬಳಸಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಆದರೆ ಸರಿಯಾದ ಶಿಕ್ಷೆ ಮಾತ್ರ ಆಗಬೇಕು.